ಆ ಒಂದು ದಿವಸ ಗಿರಿಮಗ ಸಣ್ಣ ಕೂಸಿತ್ತು, ತೊಟ್ಲಾಗ ಮನ್ಯಾಗ ಹಾಕಿ ಆ ಬಾಗಿಲು ಚಿಲಕ ಹಾಕಿ ಆ ಮರಿಮಗನ ಹೆಂಡತಿ ನೀರ್ ತಗೊಂಡು ಬರ್ಬೇಕಂತೇಳಿ ಬಾವಿಗೋ ಹೊಳೆಗೋ ಹೋಗಿಳು. ಆ ನೀರ್ ತಗೊಂಡು ಬರೋಕು ಬಾಳ ತಕ್ಕ ಭಾಳ ಹೆಣ್ಮಕ್ಳ ದಗದ ಮಾತಾಡ್ಕೋತ ಮಾಡ್ಕೋತ ಹಂಗ ಕೂತಳು. ಮನ್ಯಾನ ಕೂಸ ಅಳಾಕ್ ಹೈತು. ನಾಗರ ಹಾವ ಮಣಿ ಮಗಲ ಗ್ವಾಡಿ ಸಂದ್ರಾಗಿತ್ತು. ನೋಡ್ತದ, ಓ ನನ್ನ ಮರಿಮಗನ ಮಗ ಗಿರಿಮಗ ಅಳಾತತಿ, ಆದೈತಂದ್ರ ನನಗ್ ಸಂಕಟ ಆಗ್ತತಿ ಅಂತೇಳಿ ತಿಳ್ಕೊಂಡ ಏನೋ ಅತ್ತಾರಲ್ಲ, ಎದಕ್ಕೂ ಹೇಸಿಗಿಲ್ಲ ಮತ್ತೊಂದಕ್ಕೆ ನಾಚಿಕಿಲ್ಲ ಅಂದಂಗ ಎಟ್ಟು ಕೆಟ್ಟ ಆದ್ರೂ ಕಳ್ಳ ಅನ್ನುವಂಥದ್ದು ಬಿಡುದಿಲ್ಲ ಭೂಮಿ ಮ್ಯಾಲ. ಹಂಗ ಹೋಗಿ ಸಾವಕಾಶ ಆ ಹಂಚಿನೊಳಗ ಪಾರ ಹಾದ ಆ ಗೂಟಿಗೆ ಬಾಲ ಸುತ್ತಿ ನಾಗರ ಹೆಡಿ ತಗದ ತೊಟ್ಲ ಜಗ ಕೈತ, ತೊಟ್ಲ ಜಗ ಕೈತ ನಾಗರ ಸರ್ಪ. ಯಾವಾಗ ತೋಟ್ಲ ಜಗ ಕೈತೋ ಅವಾಗ ಅಗದಿ ಆರಾಮಾಗಿ ಮಣಕೋತು ಮರಿ ಗಿರಿಮಗ ಹೆಣ್ಮಗಳ ಬಂದಳು. ಬಾಗಲ ತೆಗೆದಳು. ತೆಗೆದು ನೋಡ್ತಾಳೆ, ಚಿಲಕ ಅಂತಿ ಹಕ್ಕಿತೈತಿ, ಯಾವಾಗಲೂ ತೊಟ್ಲು ತಗೋತೈತಿ, ಏನಿರ್ಬೇಕಂತ ಮ್ಯಾಲ ನೋಡ್ಲು ದೊಡ್ಡ ನಾಗರ ಸರ್ಪ ಜೋತ್ ಬಿದ್ದಿತ್ತು. ಏನ್ ಆ ಕಡೆದ ಬಾಂದಳು ಹೊರಗೆ ಹೆಣ್ಮಗಳ ಜೋರ್ಲೆ ಬಾಯಿ ಮಾಡಳು. ಜೋರ್ಲೆ ಬಾಯಿ ಮಾಡಿದ ಕೂಡ ಮಂದಿ ಓಣ್ಯಾಗಿನ ಮಂದಿ ಏನ್ ತಗೊಂಬರ್ತಾರೆ? ಹೂವಿನ ಮಾರಿ ತಗೊಂಬಂದ್ರನ, ನಮ್ಮ ಮುತ್ತಾಜ ಬಂದಾನ ಬರ್ರಿ, ನಮ್ಮ ಅಜ್ಜ ಬಂದಾನು, ಇದನ್ನೆಲ್ಲ ಗಳಿಸಿದವ ಎಲ್ಲ ಬಡಗಿನ ತಗೊಂಡ್ ಬಂದ್ರ. ಮತ್ತೆ ಬಡಗಿನ ತಗೊಂಡ್ ಬಂದ್ ತಳಗಿಳಿಸಿ ಬಡಿಯಾಕತ್ತರು ಅತ್ತತಿ. ಯಪ್ಪ ಇದೆಲ್ಲ ಗಳಿಸಿದವ ನಾನ, ಈ ಸಂಸಾರ ಜನ್ಮ ನಂದ, ಈ ಮಣಿ ಕಟ್ಟಿದವ ನಾನು, ಹೊಲ ತಗೊಂಡವ ನಾನು, ಕೇಳವ್ರ ಯಾರು? ಯಾರು ಕೇಳಿ ಪಡ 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 ಬಡದ್ರು. ಬಡದ ಒಂದು ಬಾರಿ ಕಂಟಿ ಮೇಲೆ ಹಾಕಿ ಹೋಗಿ ಬಿಡ್ತಾರೆ. ಮ್ಯಾಗಡೆ ಗಾಳಿ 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 ಅಂತ ಏನು ಮಾಡ್ತಾರೆ, ಸ್ವಲ್ಪ ಜಮಾ ತಿರುಗಿತ್ತು. ಮತ್ತೆ ಪ್ರತಿ ವರ್ಷದ ಪ್ರಮಾಣ ಆಷಾಢವಾರಿ ಪಂಢರಪುರ ಯಾತ್ರಾ ಅಲ್ಲಿಗೆ ಬಂತು. ಹಂಗ ಭೀಮಾ ನದಿಗೆ ಚಂದ್ರಭಾಗಂತ ಹೆಸರಿಟ್ಟ ಕರದಾರ, ಪಾಪೆಂಬ ಪರದೆ ಹರಿದು ಸ್ನಾನ ಮಾಡ್ಯಾರ, ತುಳಸಿ ಮಾಲೆ ಕೊಳ್ಳಾಗ ಧರಿಸಿ ಆಗ್ಯಾರ ಸಂತರ, ಪುಣ್ಯಕ್ಷೇತ್ರ ಇರುವುದು ಪಂಡರಪುರ. ಏನ್ ಬೇಕಾದ್ರೂ ಮಾಡಿದಂತ ಮಹಾತ್ಮರು ಕೇಳಿದ್ರು, ಏನೋ ಯಜಮಾನ ಈಗರೇ ಗುರ್ತಾತಲ್ಲ ನನಗೆ, ಸಂಸಾರ ಎಟ್ಟ ಮಟ್ಟಿಗೆ ಕೆಟ್ಟ ಐತಿ, ನೀ ಎಲ್ಲ ನಂಬ್ಕೊಂಡು ಕೂತಿ ಕರೆ. ಅವಾಗ ನಾಗರ ಸರಪತತಿ, ಹೌದಪ್ಪ ಕರೇನ, ನಾ ತಿಳ್ಕೊಂಡೆಲ್ಲ ಸುಳ್ಳು ಐತಿದ್, ನಂದು ನಂದು ಅಂತೇಳಿ ಮಾಯಾ ಮೋಹದೊಳಗೆ ಸಿಕ್ಕಿನ ಎಣಕತ ಕೂತೀನಿ. ಯಾವಾಗ ನನಗೆ ಬರಬ್ಬರಿ ಬುದ್ಧಿ ಭೇಟಿ ಆತೋ, ಯಾಕಂದ್ರೆ ಒಮ್ಮೆ ಬುದ್ಧಿ ಭೇಟಿ ಆಗ್ತಾವ ಎಲ್ಲಾರಿಗೂ, ನಿಮಗೂ ಒಮ್ಮೆ ಯಾವಾಗಾರ ಭೇಟಿ ಆಗಿರ್ತಾವ ಬುದ್ಧಿ. ಒಮ್ಮೊಮ್ಮೆ ಕರೆ ಕರೆ ಅನ್ನೋದು ಗುರ್ತಾತಂದ್ರ ಆವಾಗ ಬಿಡ್ತೀರಿ ನೋಡು ಸಣ್ಣ ಹಿಂಗ ಒಂದಿಟ್ರೆ.
ಅಣಕತಕ ಬಿಡಕ್ಕಾಗೋದಿಲ್ಲ. ಯಾವುದೋ ಒಂದು ತಿನ್ನೋದು ಉಣ್ಣೋದು ಹಿಡ್ಕೊಂಡು ಡಾಕ್ಟರ್ ಹೇಳ್ತಾನ, ಇನ್ನು ನೀ ತಗೊಂಡಪ್ಪ ಅಂದ್ರೆ ಏನು ಉಳಿದಿಲ್ಲ ನೀನು ಅಂತ ನಾವು ಹಾಕಿದ್ರೆ ಅಣಕತಕ ಸುದ್ದಿ ಇಲ್ಲ. ಅಂದ್ರ ಒಮ್ಮೆ ಗುರ್ತಾತಂದ್ರ ಮನುಷ್ಯ ಆತ್ರಕ್ಕೆ ಹೊಳ್ಳಿ ಹೋಗುದಿಲ್ಲ. ಹಂಗ ಸಂಸಾರ ಅನ್ನೋದು ಗುರ್ತಾಗಿತ್ತು. ನಾಗರ ಸರಪ ದಿಂಡಿ ಹಿಂಬಾಲ ಹಿಂದಿಂದ ಹಿಂದಿಂದ ಓಡ್ಕೋತ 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 ನಡ್ಕೋತ ನಡ್ಕೋತ ಹೊಂಟು, ಸರ್ಕೋತ ಸರ್ಕೋತ ಹೊಂಟು. ಆ ನಾಗರ ಸರಪ ಎಷ್ಟು ದಿವಸ ಹೋತ್ರ ಹನ್ನೆರಡು ವರ್ಷ ಅದ ದಿಂಡಿ ಜೋಡಿ ಹೋತಂತ. ಯಾಕಂದ್ರ ಇದು ನಮ್ಮ ಆ, ಆ, ಗುರುಗಳು ಮಲ್ಲಪ್ಪ ವಾಸ್ಕರ ಮಹಾರಾಜರಿಗಿಂತ ಮೊದಲನೇದವರು ಶಂಕರ ಮಹಾರಾಜ್ ಶಿವರ್ಕರ್ ಅಂತ ಇದ್ರು. ಯಾಕಂದ್ರ ಶಂಕರ ಮಹಾರಾಜ್ ಶಿವರ್ಕರ್ ಕಾಲ್ ಕಾಲದೊಳಗ ಆಗ್ತಿದೆ. ಒಮ್ಮೆ ಒಂದ್ ಪಂಡ್ರಪುರಕ್ಕ ಬಂದಾಗ ಚಂದ್ರಭಾಗದ ದಂಡಿ ಮ್ಯಾಲ ವಾಳ ಒಂಟಿ ಅಂತ ಅದಕ್ಕ. ಆ ವಾಳ ಒಂಟಿ ಒಳ ಒಳಗ ಆನಂದ ಭಜನ್ ನಡೆದಿತ್ತು. ಯಾಕ ಚಂದ್ರಭಾಗ ದಂಡಿ ಮ್ಯಾಲ ಎಲ್ಲಾ ವಾರ್ಕರಿಗಳು ಕೂಡ್ಕೊಂಡು ಭಜನೆ ಮಾಡ್ತಾರೆ. ಹೆಂಗ ಅವಾಗೆ ಆನಂದೇ ಆನಂದ ವಾಳವಂಟಿ ಪರಮಾನಂದ ಆ ವಿಠಲ ರಕುಮಾಯ ಚಂದ ಅನುವಾದೆ ಸಂತಾಪ್ಯ ಆ ಅವಾಗೆ ಆನಂದ ಆನಂದ ಅವಾಗೆ ಆನಂದ ಆನಂದ ಅನುವಾದ ಸಂತಾಪ ಆನಂದ ಆನಂದ. ಆಗಿ ಆನಂದಿ ಆನಂದ ವಾಳವಂಟಿ ಪರಮಾನಂದ ವಿಠಲ ರುಕ್ಮಾಯಿ ಆನಂದ ಅನುವಾದ ಸಂತಾಚಿಯ ಅವಧಿ ಆನಂದಿ ವಾಳವಂಟಿ ಪರಮಾನಂದ ವಿಠಲ ರುಕ್ಮಾಯಿ ಆನಂದ ಅನುವಾದ ಸಂತಾಚಿಯ. ಬಹಳ ಆನಂದ, ಬಹಳ ನಾಮಸ್ಮರಣ ಚಿಂತನ ನಡೆದಿತ್ತು. ಅಂತ ಹೇಳದೊಳಗೆ ನಾಗರ ಸರ್ಪ ಕೊತ್ತು ಕೊತ್ತಲ ಕೀರ್ತನೆ ಕೇಳುತ್ನಾಗ ಪ್ರಾಣ ಬಿಡುತ್ತು. ಎಲ್ಲಿ? ಚಂದ್ರಭಾಗ ಹೊಳೆ ದಂಡಿಗೆ. ಎಲ್ಲಾ ಸಂತರು ಕೂಡ್ಕೊಂಡ ಇಷ್ಟು ದಿವಸ ಸೇವಾ ಮಾಡಿದ ನಾಗರ ಸರ್ಪ ಹಂಗೆ ಬಿಡಬಾರ್ದು ಅಂತ ತಿಳ್ಕೊಂಡ ಅಲ್ಲಿ ಅಂತ ಸಂಸ್ಕಾರ ಮಾಡಿ ಒಂದು ದೊಡ್ಡ ಕಲ್ಲಿಟ್ಟು ಪೂಜೆ ಮಾಡ್ರು. ಅದಕ್ಕೆ ಸರ್ಪಘಾಟ ಸರ್ಪಘಾಟ ಅಂತಾರೆ. ಇನ್ನ ಚಂದ್ರಭಾಗ ನದಿ ದಂಡಿ ಮ್ಯಾಲ ಸರ್ಪಘಾಟ ಅಂತೇಳಿ ಆ ಹಾವಿನ ಒಂದು ಪೂಜೆ ಅದ. ಕಾರಣ ಏನ? ಸಂಸಾರದೊಳಗೆ ಜನ್ಮದೊಳಗ ಈ ಈ ಮನುಷ್ಯ ಯಾವ್ಯಾವ ಎಷ್ಟೋ ತ್ರಾಸೊಳಗೆ ಇರ್ಲಿ, ಎಂತ ಸಂಕಟ ಇರ್ಲಿ ಖರೆ, ಆ ಭವಬಂಧನವನ್ನು ಬಿಟ್ಟು ಆ ವಡೆ ಪಂಡರಿ ಭೀಮಾ ಪಾಂಡುರಂಗ ಚಂದ್ರಭಾಗಾಲಿಂಗ ಪುಂಡರಿಕ ಕಾಮಧೇನು ಕಲ್ಪತರು ಚಿಂತಾಮಣಿ ಆವಡಿಚಾದನೆ ಪೂರ್ವ.
ಯಾಕಂದ್ರೆ ಬೇಡದವ್ರಿಗೆ ಬೇಡ್ಕೋ ಬೇಡದು ಕೊಡುವಂತ ದೇವರ ಎಲ್ಲಾ ದುಃಖವನ್ನು ಯಾವಕಂದ್ರೆ ದುಃಖವನ್ನು ದೂರ ಮಾಡಿ ಪರಮಾನಂದ ಪ್ರಾಪ್ತಿ ಮಾಡುವಂತ ಭಗವಂತ. ಅದಕ್ಕಾಗಿ ನಿನ್ನ ಜೀವನದೊಳಗ ಏ ಏನ್ ಮಾಡಂದ್ರ ನಿನ್ನ ಆಸೆ ನಿನ್ನ ಭಕ್ತಿ ಆ ಪಂಡರಪುರ ಕಡೆಗೆ ಇರ್ಲಿ. ಏನು ಹೇಳಲಿ ಅಕ್ಕ, ಪಂಡರಪುರದ ಬೆಳಕ ಬೆಳ ಬೆಳ ತನಕ ಭಜನ ಮಾಡ್ತಾರ ಕೌತುಕ. ಯಾಕಂದ್ರ ಪಂಡರಿ ವಾರಿ ನಾಮಸ್ಮರಣ ಬಹಳ ದೊಡ್ಡ ಶಕ್ತಿ ಅದ. ಸಾಂಪ್ರದಾಯ ಪ್ರಮಾಣ ಮಧ್ಯಂತರ ಚಾಲ ಆದ ನಂತರ ಭಜನ, ಭಜನ ಆದ ನಂತರ ಒಂದು ಐದು ನಿಮಿಷದೊಳಗೆ ಕೀರ್ತನ ಸೇವೆ ಮುಕ್ತಾಯ ಅನ್ರಿ.
ಅವಾಗ ಬಂಗಾರೆ ಭೀಮಾ ಪಾಂಡುರಂಗ, ಆವಾಗ ಬಂಗಾರೆ ಭೀಮಾ ಪಾಂಡುರಂಗ.
ಏ ಆವಾಡೆ ಪಂಡರೆ ಭೀಮ ಪಾಂಡುರಂಗ, ಆವಾಡೆ ಪಂಡರೆ ಆ ಭೀಮ ಪಾಂಡುರಂಗ.
ಚಂದ್ರಭಾಗಲಿಂಗ ಪುಂಡಲೀಕ,
ಏ ಚಂದ್ರಭಾಗ ಲಿಂಗ ಪುಂಡಲೀಕ,
ಚಂದ್ರಭಾಗಲಿಂಗ ಪುಂಡಲೀಕ,
ಏ ಚಂದ್ರಭಾಗ ಲಿಂಗ ಪುಂಡಲೀಕ,
ಕಾಮಧೇನು ಕಲ್ಪ ತರು ಚಿಂತಾಮಣಿ, ಹರೇ ಕಾಮಧೇನು ಕಲ್ಪ ತರು ಚಿಂತಾಮಣಿ.
ಆ ಕಾಮಧೇನು ಕಲ್ಪ ಆ ಕರು ಚಿಂತಾಮಣಿ, ಕಾಮಧೇನು ಕಲ್ಪ ಕರು ಚಿಂತಾಮಣಿ. ಆವಡಿಕಾಗಲೇ ಓರಾವಿತೋ.
ಏ ಅವನಿಕ ರಾಧೆ ಓ
ಕಾಮಧೇನು ಕಲ್ಪ ಕರು ಚಿಂತಾಮಣಿ, ಕಾಮಧೇನು ಕಲ್ಪ ಕರು ಚಿಂತಾಮಣಿ.
ಏ ಕಾಮಧೇನು ಕಲ್ಪ ಕರು ಚಿಂತಾಮಣಿ, ಕಾಮಧೇನು ಕಲ್ಪ ಓ ಕರು ಚಿಂತಾಮಣಿ. ವಿಠೋಬಾರ ಕುಮಾರಿ.
ಜಯ ಜಯ ವಿಠೋಬ ರಖುಮಾಯಿ.